ನಮಸ್ಕಾರ, ಇದು Kengeri Vahini. ಹೇಗಿದ್ದೀರಿ ಎಲ್ಲರೂ? ಜನಸಾಮಾನ್ಯರು ಯಾವುದೇ ಕೆಲಸ ಮಾಡಬೇಕಾದರೆ ಇನ್ಫ್ಲುಯೆನ್ಸ್ ಇದ್ರೇ ಸಾಧ್ಯವಾ? ನಮ್ಮ ಸರ್ಕಾರಿ ಅಧಿಕಾರಿಗಳು ಯಾವ ರೀತಿ ಇರಬೇಕು, ಆದರೆ ಯಾವ ರೀತಿ ಇದ್ದಾರೆ ಎನ್ನುವುದಕ್ಕೆ ಈ ವಿಡಿಯೋನೇ ಸಾಕ್ಷಿ. ನಿನ್ನೆ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರವರು ದಿಢೀರನೆ ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಸರ್ಕಾರಿ ಕಚೇರಿಗೆ ಭೇಟಿ ನೀಡಿದರು. ಸುಮಾರು ಹತ್ತರಿಂದ ಹತ್ತು ಹದಿನೈದರ ಸಮಯ. ಯಾವ ಅಧಿಕಾರಿ ಕೂಡ ಸಚಿವರ ಕಣ್ಣಿಗೆ ಕಾಣಿಸಲೇ ಇಲ್ಲ. ಆದರೆ ಬಾಗಿಲು ಎಲ್ಲವೂ ತೆರೆದಿದ್ದವು. ಜನರು ಕೂಡ ಬಂದು ಕಾಯುತ್ತಿದ್ದರು. ಆದರೆ ಕಚೇರಿಯಲ್ಲಿ ಯಾವ ಅಧಿಕಾರಿಗಳನ್ನು ಅಥವಾ ಕೆಲಸ ಮಾಡುವವರನ್ನು ಕಂಡು ಬಂದಿಲ್ಲ. ಯಾರಿಗಾದರೂ ಕೇಳೋಣ ಎಂದರೆ ಯಾರೂ ಕೂಡ ಇರಲೇ ಇಲ್ಲ. ಇದನ್ನು ಕಂಡು ಸಚಿವರಿಗೆ ಶಾಕ್ ಉಂಟಾಯಿತು. ತದನಂತರ ಬೆಂಗಳೂರು ಗ್ರಾಮೀಣ ಡಿ ಸಿಗೆ ಕರೆ ಮಾಡಿ ವಿಚಾರಿಸಿದರು. ಅಲ್ಲಿ ಮತ್ತೆ ಅವರಿಗೆ ಲಂಚದ ಅವತಾರ ಕಂಡು ಬಂದಿತು. ಯಾವ ರೀತಿ ಲಂಚ ತೆಗೆದುಕೊಳ್ಳುತ್ತಾರೆ ಎಂಬುದು. ಕಚೇರಿಯ ಸಿಬ್ಬಂದಿ ಚೇತನ್ ಎಂಬುವರ ಮೇಲೆ ಆರೋಪ ಕೇಳಿಬಂದಿತು. ನಂತರ ತರಾಟೆಗೆ ತೆಗೆದುಕೊಂಡ ಕೃಷ್ಣ ಬೈರೇಗೌಡರವರು ಪ್ರತಿಯೊಬ್ಬರಿಗೂ ರೇಟ್ ಫಿಕ್ಸ್ ಮಾಡಿ ಮಂತ್ರಿಗಿಷ್ಟು ಅಧಿಕಾರಿಗಳಿಗಿಷ್ಟು ಎಂಬುದಾಗಿ, ಏಕೆಂದರೆ ಜನರಿಗೆ ಒಂದು ಕ್ಲಾರಿಟಿ ಸಿಗುತ್ತೆ ಎಂದು ಕೋಪಗೊಂಡರು. ಅಲ್ಲಿ ಬಂದಿದ್ದ ಒಬ್ಬ ಅಧಿಕಾರಿಗೆ ತರಾಟೆಗೆ ತೆಗೆದುಕೊಂಡರು. ಯಾವಾಗ ಬೇಕಾದರೂ ಬಾ, ಇವತ್ತು ನಾಳೆ ಅಥವಾ ನಾಳಿದ್ದೇ ಬಾ ಎಂದು ಹಿಗ್ಗಾಮುಗ್ಗಾಗಿ ತರಾಟೆಗೆ ತೆಗೆದುಕೊಂಡರು. ಒಂದು ಒಳ್ಳೆಯ ಕೆಲಸವನ್ನು ಸಚಿವರಾದ ಕೃಷ್ಣ ಬೈರೇಗೌಡರವರು ಮಾಡಿದ್ದಾರೆ. ಅವರ ಒಂದು ಕರ್ತವ್ಯ ಅದ್ಭುತವಾಗಿ ನಿಭಾಯಿಸಿದ್ದಾರೆ. ಪ್ರತಿಯೊಬ್ಬ ಸಚಿವರು ಹಾಗೂ ಶಾಸಕರು ಈ ರೀತಿ ಫ್ಯಾಕ್ಟ್ ಚೆಕ್ ಮಾಡಿದರೆ ಜನಸಾಮಾನ್ಯರಿಗೆ ಒಂದಿಷ್ಟು ಅನುಕೂಲವಾಗುತ್ತದೆ ಎನ್ನುವುದು ನನ್ನ ಅನಿಸಿಕೆ. ಕೃಷ್ಣ ಬೈರೇಗೌಡರವರ ಕುರಿತು ವಿಡಿಯೋ ಹೀಗಿದೆ.
ಝೀರೋ. ಎಲ್ಲ ಬಾಗಿಲುಗಳು ಓಪನ್ ಇದೆ, ಒಬ್ಬ ಸ್ಟಾಫ್ ಇಲ್ಲ ಒಳಗಡೆ, ಕಸ ಹೊಡೆಯೋರು ಕೂಡ ಇಲ್ಲ, ಬಾಗಿಲುಗಳು ಮಾತ್ರ ಎಲ್ಲ ಓಪನ್ ಇದೆ. ಕೇಳಿದ್ರೆ ಯಾವಾಗ ಬರ್ತಾರೆ ಯಾರಿಗೂ ಗೊತ್ತಿಲ್ಲ. ಕೇಳೋಣ ಅಂದ್ರೆ ಯಾರು ಕೇಳಕ್ಕೂ ಒಬ್ಬ ಕಸ ಹೊಡೆಯೋರು ಇಲ್ಲ. ಇಲ್ಲಿ ಎ ಸಿ ಆಫೀಸಲ್ಲಿ ಇದ್ದೀನಿ, ಇಲ್ಲೂ ಕೂಡ ಒಬ್ರು ಇಲ್ಲ. ಜನ ಬಂದಿದ್ದಾರೆ, ಅವರು ಇವರು ಬಂದು ಕಾಯ್ತಾ ಇದ್ದಾರೆ. ಎ ಸಿ ಆಫೀಸು ಸೆಕ್ಷನ್ ಒಳಗಡೆ ಇದ್ದೀನಿ, ಪೂರ್ತಿ ಖಾಲಿ ಇದೆ. ಇಲ್ಲೊಂದು ಹತ್ತು ಸೆಕ್ಷನ್ ಇರ್ಬೋದು, ಹತ್ತು ಸೆಕ್ಷನ್ ಖಾಲಿ. ಯಾರೋ ದಿವಾಕರು, ತಹಶೀಲ್ದಾರರು, ಎ ಸಿ ಆಫೀಸು ಖಾಲಿ, ಎ ಸಿ ಇಲ್ಲ, ತಹಶೀಲ್ದಾರ್ ಇಲ್ಲ, ಶಿರಸ್ತೆದಾರರಿಲ್ಲ, ಎಫ್ ಡಿ I ಇಲ್ಲ, ಎಸ್ ಡಿ I ಇಲ್ಲ, ಕೊನೆಗೆ ಕಸ ಹೊಡೆಯೋರು ಕೂಡ ಬಂದಿಲ್ಲ. ಏನ್ ಹೇಳ್ಬೇಕು? ಒಬ್ರು ಕೇಳೋಣ ಅಂದ್ರೆ ಯಾರು ಇಲ್ಲ. ನಾವ್ ಏನ್ ಹೇಳ್ಬೇಕೋ ಗೊತ್ತಿಲ್ಲ. ಹಿಂಗಾದ್ರೆ ವ್ಯವಸ್ಥೆ. ಅವರು ಸಬ್ ರಿಜಿಸ್ಟ್ರಾರ್ ಆಫೀಸ್ಗೆ ಹೋದ್ರೆ ಅವರು ಸಬ್ ರಿಜಿಸ್ಟ್ರಾರ್ ಪತ್ತೆ ಇಲ್ಲ. ಅವರು ಡೇಟಾ ಎಂಟ್ರಿ ಆಪರೇಟರ್ಗಳು ಔಟ್ಸೋರ್ಸ್ ಸ್ಟಾಫ್ ಮಾತ್ರ ಬಂದಿದ್ದಾರೆ.
ಯಾರು ಇಲ್ಲ, ಹೇಳೋರು ಇಲ್ಲ, ಕೇಳೋರು ಇಲ್ಲ. ಈಗಿದೆ ಪರಿಸ್ಥಿತಿ. ಮುಜರಾಯಿಯಲ್ಲಿ ಯಾರೋ ಒಬ್ರು ಇದ್ದಾರೆ. ಏನಾಗಿದ್ದೀರಪ್ಪ ತಾವು? S D A. Okay. ನಿಮ್ಗೆ ಯಾರಪ್ಪ ಸೆಕ್ಷನ್ ನಿಮ್ದು ಯಾವುದು?
ಮುಜರಾಯಿ
ಆಯ್ತಪ್ಪ, ನಿಮ್ ಮೇಲ್ನವ್ರು ಯಾರು? ಹಾ, ತಹಶೀಲ್ದಾರ್. ಓಕೆ. ಇದು ಹೆಡ್ ಆಫ್ ಅಡ್ಮಿನಿಸ್ಟ್ರೇಷನ್ ಯಾರು?
ತಹಶೀಲ್ದಾರ್ ಬರ್ತಾರೆ ಸರ್, ತಾಲೂಕು ಆಫೀಸು
ಅವ್ರ ಕೆಳಗಡೆ ತಹಶೀಲ್ದಾರ್ ಕೆಳಗಡೆ ಯಾರು ಶಿರಸ್ತದಾರರು?
ಶಿರಸ್ದಾರ್.
ಕೆಳಗಿರೋರು ಅವರ?
ಅಲ್ಲ, ಯಾರ?
ಇಲ್ಲಿ ಆರ್ ಆರ್ ಟಿ ಶಿರಸ್ತದಾರರು ಎಲ್ಲಿ ಅವ್ರ ಆಫೀಸ್ ಸ್ವಲ್ಪ ತೋರಿಸಿ ಅಮ್ಮ. ಓಕೆ ಶಿವಶಂಕರ್ ಅವರು ಮಾಹಿತಿಗಳು ಏನ್ ಮಾತಾಡಿ ಏನ್ ಮಾತಾಡಿ ಏನ್ ಪ್ರಯೋಜನ ಇಲ್ಲ, ಬಾಯಿ ಮಾಡ್ಕೋಬೇಕು. ಓಕೆ, ರೈಟ್. ಏನಪ್ಪ ಇದು ಆಫೀಸು? ಯಾರ್ಯಾರು ಬರ್ಬ ಯಾರ್ಯಾರು ಇದ್ದಾರೆ ಇಲ್ಲಿ? ಎಲ್ಲಿ ಶಿರಸ್ತೆದಾರರು ಯಾವಾಗ ಬರ್ತಾರೆ? ಅವ್ರು ಬಂದಾಗ ಬರ್ತಾರೆ ಅಷ್ಟೇ. ಇದು ಶಿರಸ್ತೆದಾರರ? ಏನಾಗಿದ್ದೀರಾ ನೀವೆಲ್ಲ? ಕೇಸ್ ವರ್ಕರ್ಸ್. ಕೇಸ್ ವರ್ಕರ್ಸ್ ಎಲ್ಲ. ಯಾವ್ದು ಶಿರಸ್ತೆದಾರದು ಅದ? ಹಾ, ಯಾವ್ದಮ್ಮ ಅಟೆಂಡೆನ್ಸ್ ರಿಜಿಸ್ಟ್ರು ಕೊಡಿ ಅಮ್ಮ, ಇಲ್ಲಿ ನೋಡೋಣ. ಎಲ್ಲ ಇದು ಪುರಿ ಪೂರ ತಾಲೂಕು ಆಫೀಸ್ ಒಂದೇನಾ, ಬೇರೆ ಬೇರೆ ಇದೆಯಾ?
ಹಾಂ, ಸ್ಟಾಫ್ ಇಲ್ಲ ಸರ್, ಇದು ಆಫೀಸ್ ಸ್ಟಾಫ್ದು ಅಷ್ಟೇ ಸರ್.
ಅಂದ್ರೆ
ಫೀಲ್ಡ್ ಸ್ಟಾಫ್ದು ಬೇರೆ
ಫೀಲ್ಡ್ ಅಲ್ಲಿ ಅಂದ್ರೆ ಯಾರ್ಯಾರು ಅವರು?
ಸರ್. ಆರ್ I C ಮತ್ತು ಡಿ ಎಸ್.
ಇನ್ನು ನಿಮ್ ಸಬ್ ರಿಜಿಸ್ಟ್ರಾರ್ ಬಂದಿಲ್ಲ, ಎಫ್ ಡಿ ಅನು ಬಂದಿಲ್ಲ. ಹ್ಮ್ ನಮಸ್ಕಾರ. ಏನಾಗಿದ್ದೀರ ತಾವು? ಏನ್ ಹೆಸರು? ಎಲ್ಲಿ ಇನ್ನೂ ನೀವು ಬಂದಿಲ್ಲ, ಇನ್ನ ನಿಮ್ಮ ಸಬ್ ರಿಜಿಸ್ಟ್ರಾರು ಬಂದಿಲ್ಲ. ಯಾವಾಗ ಕೆಲ್ಸಕ್ಕೆ ಬರೋದು? ಜನ ಬಂದ್ಮೇಲೆ ನೀವು ಬರೋದಾ? ಆ? ಎಲ್ಲಿ? ನಾನು ಎಲ್ಲೋ ಕೂತ್ಕೊಂಡು ಕೇಳ್ತಾ ಇಲ್ಲ ಸ್ವಾಮಿ, ನಿಮ್ಮ ಆಫೀಸಲ್ಲಿ ಇದ್ದೀನಿ. ಸೊ ಎಲ್ಲ ಜನ ಬಂದು ಕಾಯ್ತಾ ಇರ್ಬೇಕು, ಆಮೇಲೆ ತಮ್ಮ ಪ್ರವೇಶ ಅಲ್ವಾ? ಜನ ಬಂದು ನಿಮ್ಗೆ ಕಾಯ್ತಾ ಇರ್ಬೇಕು. ತಾವು ರಾಜರು ಮಹಾರಾಜರು ಪಳ್ಳೆಗಾರ ತರ ಅವ್ರು ಬಂದು ಕಾಯ್ತಾ ಇದ್ದ ಮೇಲೆ ನೀವು ಬಂದು ಪ್ರವೇಶ ಮಾಡೋದು. ಈಗ ಅವ್ರು ಫೋನ್ ಮಾಡಿದಕ್ಕೆ ಬಂದಿದ್ದೀರಾ. ಯಾರ್ ಬೇಕೋ ಬರ್ಬೋದು, ಓಡಾಡ್ಬೋದು, ಏನ್ ಬೇಕಾದ್ರೂ ಎತ್ಕೊಂಡು ಹೋಗ್ಬೋದು. ಈಗ ಓಪನ್ ಬಿಟ್ಟಿರ್ತೀರಲ್ವಾ, ಒಬ್ರು ಇಲ್ಲ ಒಳಗಡೆ.